ಜೂನಿಯರ್ ಕಲಾವಿದರಾದ ಅನಿಲ್ ಮತ್ತು ಉದಯ್ಗೆ ಏಕೆ ಲೈಫ್ ಜಾಕೆಟ್ ಕೊಟ್ಟಿರಲಿಲ್ಲ? ಜಲಮಂಡಳಿ ಕೊಟ್ಟ ನಿಯಮಗಳನ್ನ ನಿರ್ಮಾಪಕ ಮತ್ತು ನಿರ್ದೇಶಕರು ನಿರ್ಲಕ್ಷಿಸಿದ್ದು ಏಕೆ? ಉದಯ್, ಅನಿಲ್ ಕುಟುಂಬಕ್ಕೆ ಆಗಿರುವ ನೋವನ್ನ ಯಾವ ಪರಿಹಾರ ತಾನೇ ತುಂಬಬಲ್ಲದು? ಉದಯ್, ಅನಿಲ್ಗಿಲ್ಲ ಲೈಫ್ ಜಾಕೆಟ್, ದುನಿಯಾ ವಿಜಿಗೆ ಮಾತ್ರ ಲೈಫ್ ಜಾಕೆಟ್.
ಇವು ಈಗಲೂ ಕೂಡ ಉತ್ತರ ಸಿಗದಂತಹ ಪ್ರಶ್ನೆಗಳು. ಜೊತೆಗೆ ಬಾರದ ಲೋಕಕ್ಕೆ ತೆರಳಿರುವಂತಹ ಆ ಎರಡು ಜೀವಕ್ಕೆ ಯಾವುದಾದ್ರೂ ಪರಿಹಾರ, ಯಾವುದಾದ್ರೂ ಸಾಂತ್ವನ, ನಿಜಕ್ಕೂ ಆ ನೋವನ್ನು ತುಂಬಲಿಕ್ಕೆ ಸಾಧ್ಯನಾ? ಆ ಕುಟುಂಬದ ಆಕ್ರಂದನವನ್ನು ಸ್ತಬ್ಧ ಮಾಡಲಿಕ್ಕೆ ನಿಜಕ್ಕೂ ಸಾಧ್ಯನಾ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಈ ಪ್ರಕರಣ ಬಹಳ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದೆ. ಜೊತೆಗೆ ಶೋಧ ಕಾರ್ಯ ಮುಂದುವರಿತಾ ಇದೆ.